ಟಾಪ್ ಸೀರಿಯಲ್ ಆಗಿ ಬರ್ತಾ ಇರೋಂಥ ಅದ್ಭುತವಾದಂಥ ಸೀರಿಯಲ್ ಅಂತ ಹೇಳ್ಬೋದು ಉದಯ ಟಿವಿಲಿ. ಇಂಥ ಉದಯ ಟಿವಿಲಿ ಬರ್ತಾರಂಥ ಸೀರಿಯಲ್ ಈಗ ಜ್ಯೋತಿ ಅವರು ಇನ್ನಿಲ್ಲ ಅಂತ ಹೇಳ್ಬೋದು. ನಿಜಕ್ಕೂ ಕೂಡ ಒಂದು ರೀತಿ ಆಘಾತಕಾರಿ ಸುದ್ದಿ. ಅದಕ್ಕೂ ಮುನ್ನ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಇನ್ನು ಜ್ಯೋತಿಯವರು ತಮ್ಮದೇ ಆದಂಥ ರೀತಿಯಲ್ಲಿ ಛಾಪನ್ನು ಮೂಡಿಸಿರುವಂಥ ಅದ್ಭುತವಾದಂಥ ಕಲಾವಿದೆ ಅಂತ ಹೇಳ್ಬೋದು. ಇತ್ತೀಚೆಗೆ ಉದಯ ಟಿವಿಲಿ ಅಣ್ಣ ತಂಗಿ ಸೀರಿಯಲ್ TRPಲಿ ನಂಬರ್ 1 ಸ್ಥಾನವನ್ನು ಕಾಯ್ದಿರಿಸಿಕೊಂಡಿದೆ. ಇದು ಭಾಳಷ್ಟು ಎಪಿಸೋಡ್ಗಳು, ಈಗಾಗಲೇ 600ಕ್ಕೂ ಅಧಿಕ ಎಪಿಸೋಡ್ ಪೂರೈಸಿರುವಂಥ ಈ ಸೀರಿಯಲ್ ಜ್ಯೋತಿ ಪಾತ್ರ ಇತ್ತೀಚೆಗೆ ತಾನೇ ಬದಲಾವಣೆಯಾಗಿ ಅನ್ವಿತಾ ಸಾಗರ್ ಅವರು ಬಂದಿದ್ದರು. ಮತ್ತೀಗ ಅನ್ವಿತಾ ಸಾಗರ್ ಅವರು ಕೂಡ ಈ ಸೀರಿಯಲಿಂದ ಹೊರ ಬರ್ತಿದ್ದಾರೆ ಅಂತ ಹೇಳಲಾಗುತ್ತೆ. ಯಾಕೆಂದರೆ ಈ ಜ್ಯೋತಿ ಎಂಬ ಪಾತ್ರದಲ್ಲಿ ಪಾಸಿಟಿವ್ ಆಗಿಂದಾಗಿ ನೆಗೆಟಿವ್ ಆಗ್ತಿದೆ. ಅಂದರೆ ಈಗ ಪತಿ ಮನೆಗೆ ಕರೆದುಕೊಂಡು ಬರೋಕ್ಕೆ ಅಂತ ಈಗ ತವ್ರ ಮನೆಗೆ ಬಂದಿದ್ದರೆ ಸದ್ಯ ಈತ ಜ್ಯೋತಿ ಹೋಗೋದಿಲ್ಲ ಅಂತೇಳಿ ರುದ್ರ ಅವತಾರವನ್ನೇ ತೆಗೆದುಕೊಂಡಿದ್ದಾಳೆ, ಮಹಾಕಾಳಿಯಾಗಿಯೇ ಬಿಟ್ಟಿದ್ದಾಳೆ. ಹಾಗಾಗಿ ಇದು ನೆಗೆಟಿವ್ ರೋಲ್ ಆಗಿ ತಿರುಗ್ತದೆ ಅನ್ನೋ ಕಾರಣ ಒಂದಿರ್ಬೋದು. ಆದರೆ ಎರಡನೇ ಕಾರಣ ಅವರಿಗೆ ಬೆಳ್ಳಿ ತೆರೆಯಲ್ಲಿ ಒಳ್ಳೆ ಅವಕಾಶ ಒದಗಿ ಬಂದಿದೆಯಂತೆ ಜ್ಯೋತಿ ಪಾತ್ರವನ್ನು ಮಾಡ್ತಿರೋದು ಅನ್ವಿತಾ ಸಾಗರ್ ಅವರಿಗೆ. ಇದೇ ಕಾರಣಕ್ಕಾಗಿ ಅವರು ಸೀರಿಯಲಿಂದ ಹೊರ ಬರ್ತಿದ್ದಾರೆ ಅಂತ ಹೇಳಲಾಗುತ್ತೆ. ಬೆಳ್ಳಿ ತೆರೆಯಲ್ಲಿ ನನಗೆ ಒಳ್ಳೆ ಅವಕಾಶ ಸಿಕ್ಕಿದೆ, ಹಾಗೆ ನನ್ನ ಪಾತ್ರಕ್ಕೆ ಬೇರೆಯವರು ನಟಿ ಬರಲಿದ್ದಾರೆ, ಅವರ ಮೇಲೆ ಇದೇ ರೀತಿ ಪ್ರೀತಿ ನೀವು ತೋರಿಸಬೇಕು ಅಂತಲೂ ಕೂಡ ಈ ಮೂಲಕ ಹೇಳಿದ್ದಾರೆ. ಹೀಗಾಗಿಯೇ ದಯವಿಟ್ಟು ನೀವು ನಮ್ಮ ಮೇಲೆ ಆಶೀರ್ವಾದ ಇರಬೇಕು ಮತ್ತು ಬರುವಂಥ ನಟಿ ಮೇಲೆ ಕೂಡ ಇದೇ ರೀತಿ ಆಶೀರ್ವಾದ, ಪ್ರೀತಿಯ ಸಹಕಾರ ನೀವು ಕೊಡಬೇಕು ಅಂತಲೂ ಕೂಡ ಈ ಮೂಲಕ ಕೇಳ್ಕೊಂಡಿದ್ದಾರಂತೆ.